ನಮಸ್ಕಾರ, Suvarna Kairuchi ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಗೆ ಉತ್ತರ ಕರ್ನಾಟಕದ ಮಸ್ತ್ ಪುಂಡಿ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತೇನೆ ಬರ್ರಿ. ಪುಂಡಿ ಪಲ್ಯ, ಜೋಳದ ನುಚ್ಚು, ಬೆಳ್ಳುಳ್ಳಿ, ಖಾರ, ಉಪ್ಪು, ಎಣ್ಣೆ, ಜೀರಿಗೆ, ಬೆಲ್ಲ. ಈಗ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಮೊದಲು ಗ್ಯಾಸ್ ಹಚ್ಚೋಣ. ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಲೀಟ್ರ್ನಷ್ಟು ನೀರು ಹಾಕ್ಕೊಳ್ಳೋಣ. ನೋಡ್ರಿ, ಇಷ್ಟಾದ್ರೆ ಸಾಕು ಪುಂಡಿ ಪಲ್ಯ ಕುದಿಯೋದಕ್ಕೆ. ಈಗ ನಾವು ಇದನ್ನು ತೊಳೆದಿಟ್ಟಿರೋ ಪುಂಡಿ ಪಲ್ಯ ಕುಕ್ಕರಿಗೆ ಹಾಕ್ಕೊಂಡು ನೋಡ್ರಿ, ಈಗ ನಾನು ತೊಳೆದಿಟ್ಟೇನಿ. ಈಗ ಈ ನೀರಿಗೆ ಹಾಕ್ಕೊತೇನೆ ಕುಕ್ಕರ್ನ್ಯಾಗ. ಹಾಕ್ಕೊಂಡ್ಬಿಟ್ಟು ಇದನ್ನು ಕ್ಲೋಸ್ ಮಾಡ್ಕೊಂಡು ಒಂದು ಎರಡರಿಂದ ಮೂರು ಸೀಟಿ ಆಗುವವರೆಗೂ ಕುದಿಸ್ಕೊಳ್ಳೋಣ. ಸ್ವಲ್ಪ ಹಿಂಗೆ ಮಾಡಿರಿ, ನೀರೆಲ್ಲ ಮ್ಯಾಲೆ ಬರುವಂಗೆ. ಹಾಂ, ಕುದಿತೈತೆ ಅದೇನು. ಹ್ಞೂ, ಈಗ ಇದನ್ನ ಕ್ಲೋಸ್ ಮಾಡ್ಕೊಂಬಿಡೋಣ. ಬರ್ರಿ, ಈಗ ಎರಡರಿಂದ ಮೂರು ಸೀಟಿ ಆಗೈತಿ, ಪುಂಡಿ ಪಲ್ಯ ಕುದ್ದು ಬಂದೈತಿ. ಹೆಂಗಾಗೈತಿ ಅಂತ ನೋಡಿ ತಕ್ಕೊಂಡು ಅದು ಮುಂದಿನ ಏನಂತ ಹೇಳ್ತೀನಿ. ನೋಡ್ರಿ, ಈ ಥರ ಕುದ್ದು ಬಂದೈತಿ. ಈಗ ಇದನ್ನು ನಾವೇನು ಮಾಡ್ಬೇಕು, ಈ ಪುಂಡಿ ಪಲ್ಯನ ನೀರು ತಗೋಬಾರ್ದ್ರಿ, ಅದರಲ್ಲಿ ಹುಳಿ ಬಿಟ್ಟಿರ್ತೈತಿ. ಬರೀ ಪುಂಡಿ ಪಲ್ಯ ಮಾತ್ರ ಒಂದು ಜಾರಿ ಚಮಚ ತೊಗೊಂಡು ನೀರನ್ನಲ್ಲೇ ಬಸದ್ಬಿಟ್ಟು ಬೇರೆ ಪಾತ್ರೆಗೆ ಹಾಕ್ಕೋಬೇಕು. ನೋಡ್ರಿ, ಈ ಥರ ನಾನು ಬೇರೆ ಒಂದು ಡಬ್ರಿಗೆ ಹಾಕ್ಕೋತೇನೆ. ನೋಡ್ರಿ, ಈ ಥರ ಎಲ್ಲ ನೀರು ಬಸದ್ಬಿಟ್ಟು ಬರೀ ಪುಂಡಿ ಪಲ್ಯ ಮಾತ್ರ ತೊಗೊತೇನೆ, ನೀರು ನೀರಿಲ್ಲ. ಹ್ಞೂ ನೋಡ್ರಿ, ಈಗ ಬೇರೆ ಥರ ಮಾಡ್ತೇನೆ. ಈಗ ಮತ್ತೆ ಇದನ್ನು ಈ ಕುದ್ದಿರೋ ಪುಂಡಿ ಪಲ್ಯಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಬಿಡೋಣ, ಬೇರೆ ಥರದ್ದು. ಇಷ್ಟು ನೀರಾದ್ರೆ ಸಾಕು. ಈಗ ಇದಕ್ಕೆ ನಾವು ಜೋಳದ ನುಚ್ಚು ಹಾಕ್ತೇವೆ ನೋಡ್ರಿ. ಪುಂಡಿ ಪಲ್ಯಕ್ಕೆ ನಾನು ಜೋಳದ ನುಚ್ಚು ಹಾಕ್ತೇನೆ. ಜೋಳದ ನುಚ್ಚು ಹಾಕೋದ್ರಿಂದ ರುಚಿಯಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಕೆಲವೊಬ್ಬರು ಅನ್ನ ಹಾಕ್ತಾರೆ, ಹೆಸರು ಕಾಳು ಹಾಕ್ತಾರೆ, ಆದ್ರೆ ನಾನು ಜೋಳದ ನುಚ್ಚು ಹಾಕೀನಿ. ಈಗ ಇದಕ್ಕೆ ಜೀರಿಗೆ ಹಾಕೊಂಡು ನೋಡ್ರಿ. ಇದ್ರ ಮೇಲೆ ಜೀರಿಗೆ ಹಾಕೋದ್ರಿಂದ ಘಮ ಬರ್ತೈತಿ. ಎಲ್ಲ ಒಂದೇ ಸಲ ಹಾಕಿಬಿಡೋಣ್ರಿ, ಅದು ಕುದಿಬೇಕಲ್ಲ, ಅದ್ರ ಸಂಬಂಧ ಇದಕ್ಕೆ ಒಗ್ಗರಣೆ ಗಿಗ್ಗರಣೆ ಏನಿಲ್ಲ. ಇದು ಹಾಕಿಬಿಟ್ಟು ನಮಗೆ ಎಷ್ಟು ಬೇಕಷ್ಟು ಖಾರನೂ ಹಾಕೊಳ್ಳೋಣ್ರಿ. ಇದಕ್ಕೆ ಸ್ವಲ್ಪ ಖಾರ, ಜಾಸ್ತಿ ಖಾರ ಏನು ಹಾಕೊಳ್ಳೋದು ಬೇಡ. ಒಬ್ಬೊಬ್ರ ಮೇಲೆ ಕೆಂಪು ಖಾರ ಎಣ್ಣೆ ಹಾಕೊಂಡು ತಿಂತಿರ್ತಾರೆ. ಈಗ ಹುಳಿ ಕಡಿಮೆ ಆಗ್ಲಂತ ಬೆಲ್ಲ ಹಾಕ್ತೇನೆ ನೋಡ್ರಿ. ಈಗ ಕುಟ್ಟಿಟ್ಕೊಂಡಿರೋ ಬೆಳ್ಳುಳ್ಳಿ ಏನೈತಲ್ರಿ, ಇದನ್ನು ಇದಕ್ಕೆ ಹಾಕ್ಬಿಡ್ತೇನೆ ನಾನು. ನಮ್ಮ ಕಡೆ ಹಿಂಗೆ ಮಾಡೋದು, ನಿಮ್ಮ ಕಡೆ ಹೆಂಗೆ ಮಾಡ್ತಾರಂತ ಹೇಳ್ರಿ ನಮ್ಗೆ. ಈಗ ಎಣ್ಣೆ ಹಾಕ್ತೇನೆ ನೋಡ್ರಿ ಇದ್ರ ಮೇಲೆ.
ನೀವು ಎಷ್ಟು ಬೇಕಷ್ಟು ನೋಡಿ ಎಣ್ಣೆ ಹಾಕೋರಿ. ನಾನು ನಿಮ್ಗೆ ಇನ್ನೊಂದು ಹೇಳೋದು ಮರ್ತಿದ್ದೆ, ಸ್ವಲ್ಪ ಕಲರಿಗೆ ಅರಿಶಿನ ಹಾಕ್ರಿ. ಅರಿಶಿನ ನಿಮ್ಮ ಆಪ್ಷನ್ದಾಗ ನಾನು ಸ್ವಲ್ಪ ಹಾಕ್ತೀನಿ, ರವೆ ಹಾಕಿರೋದ್ರಿಂದ ಸ್ವಲ್ಪ ಅರಿಶಿನ ಹಾಕೋರಿ. ಈಗ ಎಲ್ಲನೂ ಸೇರಿ ಫಸ್ಟು ಸ್ಟೋವ್ ಹಚ್ಕೋರಿ. ಈಗ ಇದನ್ನು ರವೆ ಮತ್ತು ಈ ಮಸಾಲೆ ಎಲ್ಲ ಕುದ್ ಕುದಿಯೋ ಹಂಗೆ ಒಂದು ಕುದಿ ಕುದಿಸೋಣ. ಈಗ ನೋಡ್ರಿ, ಇದಿಷ್ಟು ಹಾಕಿ ಒಂದು ಕುದಿ ಕುದಿ ಬರೋ ಮಟ್ಟ ಇದನ್ನು ಮುಚ್ಚಿಡ್ತೇನೆ. ನೋಡ್ರಿ, ಈಗ ಇದು ಕುದ್ದೈತಿ ಎಲ್ಲ, ರವಾ ಪುಂಡಿ ಪಲ್ಯ ಎಲ್ಲ ಚೆಂದಾಗಿ ಕುದ್ದು ಬಂದೈತಿ. ಈಗ ಇದನ್ನು ಮುಗಿಸಿ ಪುಂಡಿ ಪಲ್ಯ ರೆಡಿ ಮಾಡೋಣ ಬನ್ನಿರಿ. ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮುಚ್ಕೊಂಬಿಡ್ರಿ. ಒಂದು ನಿಮ್ಮ ಕಡೆ ಮರದ ಕೋಲಿತ್ತಂದ್ರೆ ಅದರಲ್ಲಿ ಸ್ವಲ್ಪ ಹಿಂಗೆ ಎಲ್ಲನೂ ರವಾ ಪಲ್ಯ ಎಲ್ಲ ಸೇರಿ ಮಿಕ್ಸ್ ಮಾಡಿಬಿಡ್ರಿ. ನೋಡ್ರಿ, ಈ ಥರ ಸಣ್ಣಗೆ ರವಾ ಪಲ್ಯ ಮಸಾಲೆ ಎಲ್ಲ ಮಿಕ್ಸ್ ಆಗೋಂಗೆ ಮುಗಿಸಿ ಈಗ ರೆಡಿ ಆಗೈತಿ. ಈಗ ನೀವು ಇದನ್ನು ಜೋಳದ ರೊಟ್ಟಿ ಜೊತೆ, ಚಪಾತಿ ಜೊತೆ ಎದ್ರಾಗ ಬೇಕಾದರೂ ಹಚ್ಕೊಂಡು ತಿನ್ಬೋದು. ಇಷ್ಟ ರೀ ಇದು ಪುಂಡಿ ಪಲ್ಯ ಮಾಡೋದು. ನೋಡ್ರಿ, ಪುಂಡಿ ಪಲ್ಯ ರೆಡಿ ಆಗೈತಿ. ಇದ್ರ ಮೇಲೆ ನೀವು ಬೇಕಂದ್ರೆ ಕೆಂಪು ಖಾರ ಹಾಕೋರಿ, ಇನ್ನೂ ಸ್ವಲ್ಪ ಎಣ್ಣೆ ಹಾಕೋರಿ. ಜೋಳದ ರೊಟ್ಟಿ ಮ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಮಾಡ್ಕೋರಿ, ತಿಂದು ನೋಡಿ ಹೆಂಗೆ ಬಂತಂತ ನನ್ಗೆ ಕಮೆಂಟ್ ಮಾಡಿರಿ. ನಮಸ್ಕಾರ.